ಮಗು ಮರ ಏನು ಡೇಂಜರ್ ಅದಾಳ ಮರ ಈಕಿ. ಹಾಂ, ಅಲ್ಲ, ನಮ್ಮ ಮನೆಗೆ ಬಂದಾಳ, ಬಂದು ಏನು ಹೇಳೋದು ಹೇಳಿ ಹೋಗು ಬಿಟ್ಟು ಮತ್ತು ನಮ್ಮಪ್ಪಗ ನಮ್ಮ ಅವನ ಎದುರುಗಡೆನೆ ನನಗೆ I love you ಅಂತಾಳ, ಮುತ್ತು ಕೊಡ್ತಾಳೆ. ಯವ್ವ, ಜೀವ ಬಾಯಾಗ ಬಂದಂಗೆ ಆಗಿತ್ತು ನೋಡು. ಯಪ್ಪ, ನನಗರ ಒಂದು ಕ್ಷಣ ಮುಗಿದೋಯ್ತು ಇಲ್ಲಿ ಇವತ್ತಿಗೆ ಮುಗಿತಾ ಬಿಡ್ತು. ನಮ್ಮಪ್ಪ ನನ್ನ ಇದಕ್ಕೆ ಹಾಸ್ಪಿಟಿಗೆ ಕಳ್ಸೋದು ಗ್ಯಾರಂಟಿನ ಅನ್ಕೊಂಡಿದ್ದೆ. ಯಪ್ಪ, ಇನ್ನ ಯಾರು ನೋಡ್ಲಿಲ್ಲ ಬಾ.
Hello mister.
ಏಯ್, ಯಾರು ಹೋರಿ ನೀವು? ಹಾಂ, ನನಗೆ ಏನೋ ಒಂದು ಯೋಚನೆ ಮಾಡತ್ತೀನಿ. ಹಲೋ ಮಿಸ್ಟರ್ ಅತ್ತ ಹೋರಿ ಆ ಕಡೆ.
ಈ ಕಡೆ ಚೂಡು. ಆ ಹಂಗ ಮಾತಾಡ್ತಿಲ್ಲ ಯಾಕ?
ಯವ್ವ, ಇಲ್ಲಿಗೆ ಬಂದೆ? ಏನೋ ಮಾಡಕ್ಕೆ ನಿಂತಿಯಲ್ಲೇ ನೀ, ನನಗೆ ಗೊತ್ತಾತು. ನನಗೆ ನಾನು ಏನೋ ಮಾಡ್ಬೇಕಂತನ ರೆಡಿಯಾಗೆ ನಿಂತಿ. ಒಟ್ಟು ನಾನು ಈ ಊರು ಬಿಡಿಸಿ ಕಳಿಸ್ಬೇಕಂತ ಏನಾರ ಐತೆನೋ ನಿನ್ನ ಸ್ಕೆಚ್ಚು? ನಿಮ್ಮ ಅಣ್ಣನ ಕಡೆ ಹೊಡೆಸ್ಬೇಕು, ನಿಮ್ಮ ಅವನ ಕಡೆಯಿಂದ ಕ್ಯಾಕರಿಸಿ ಉಗಿಸ್ಬೇಕು ಅಂತ ಏನಾರ ಐತೆ ನಿನಗೆ?
ಮಂಜಣ್ಣ, ಮಂಜಣ್ಣ.
ಯಾರ ಕಡೆ ಕತ್ತಾರ ನೋಡು. ಇಲ್ಲಿ ಯಾರು ನೋಡಿದ್ರ ನೋಡು. ಏನೋ ಇವತ್ತು ನನ್ನ ಕಾದೈತೆಪ್ಪ, ಕಾದೈತಿ, ಗೊತ್ತಾತು ನನಗೆ. ಓ ಮನೋಜ, ಹೇಳಪ್ಪ.
ಹೇಳಂತೀಯಲ್ಲ, ನೀನೇ ಹೇಳ್ಕಳ್ಸಿಲ್ಲ ಬಾ ಇಲ್ಲಿ ಇವ್ರ ಮನೆಗೆ ಹೋಗಿ ಬರ್ಬೇಕಂತಂದು. ಅದಕ್ಕೆ ಬಂದೆ ಅಣ್ಣ, ನೀ ನೋಡಿದ್ರೆ ಹಿಂಗೆ ಮಾತಾಡ್ತಿ.
ಹಾಂ, ಹೌದಲ್ಲ, ನೆನಪ ಇಲ್ಲ. ಬಾ ಬಾ. ಹಾಂ, ಹೋಗ್ಬೇಕು ಚೇತನ್ ಅಣ್ಣಾರ ಮನೆಗೆ. ಸ್ವಲ್ಪ ಆ ಹೊಲದ ಬಗ್ಗೆ ಎಲ್ಲ ಮಾತಾಡಬೇಕು ನನಗೆ. ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ, ಹೆಂಗೆ ಅದು ವ್ಯವಸಾಯ ಮಾಡ್ಬೇಕನ್ನೋದು. ಅದಕ್ಕೆ ಕೇಳಿ ಬರ್ಬೇಕು. ಹೋಗೋಣ ಈಗ.
ವೀಣಾರು ಇಲ್ಲೇ ನಿಂತಾರ, ಮತ್ತು ಅವ್ರ ಜೊತೆನೇ ಹೋಗ್ಬಿಡು ಸುಮ್ಮ.
ನೀನಾರ ಹೇಳ ಮನೋಜ. ಹಾ, ನನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗಂತ ಹೇಳು. ನೋಡಿ ಹೆಂಗ್ ಮಾಡ್ತಾನ, ನಾನು ಬಿಟ್ಟು ದೂರ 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 ನಿಂದ್ರಾಕತ್ತಾನ. ನೀನ್ ನೋಡಿ ಅನ್ಸ್ಕೊಂಡು ಮತ್ತೆ ಈ ಕಡೆ ನಿಂತ್ಕೊಂಡಾನ.
ಯವ್ವ, ಅವನಿಗೇನು ಗೊತ್ತಿಲ್ಲ ರೇ ವೀಣಿ. ಇವತ್ತು ಏನಾಗೈತೆ ನಿನಗೆ? ಏನೋ ಮಾಡಕ್ಕೆ ನಿಂತ್ಬಿಟ್ಟು ನನಗೆ ಗೊತ್ತಾತು ಇವತ್ತು.
ಅಣ್ಣ, ಇಷ್ಟು ದಿನ ಗೊತ್ತಿದ್ದಿಲ್ಲ, ಈಗ ಗೊತ್ತಾತು. <laughs> ಎಲ್ಲ ಗೊತ್ತಾತು ನನಗೆ. ನೀ ಹೇಳಲಿಕ್ಕಂದ್ರೂ ನನಗೆ ಗೊತ್ತಾಗುತ್ತೆ ಅಣ್ಣ. ಹಾಂ, ನಾನು ಅವ್ರು ನಿಂತು ನೀನು ನಿಂತು ಮಾತಾಡುವಾಗನ ನನಗೆ ಗೊತ್ತಾತು, ಏನೋ ಐತಿ ಇಲ್ಲಿ, ಏನೋ ಒಂದು ಐತಿ ಸಮಸ್ಯೆ ಅಂತ. ಈ ಸಮಸ್ಯೆ ಐತಿ ಅಂತ ನನಗೆ ಗೊತ್ತಿರಲಿಲ್ಲ. ವೀಣಕ್ಕ, ಕರ್ಕೊಂಡು ಹೋಗು.
ನನ್ನ ಚಿನ್ನ, ನನ್ನ ಮುದ್ದು, ಸ್ವಲ್ಪ ಸುಮ್ಮನಿರು. ನೋಡು, ಈಗ ಅವರಿಬ್ರು ಬಂದಿಲ್ಲ ನಿಂತಾರ, ಅವ್ರ ಮುಂದೆ ಮರೈತಿ ಕಳಿಬೇಡ ತಾಯಿ, ಸುಮ್ಮನಿರು. ನಾನು ಸುಮ್ಮ ಫ್ರೆಂಡ್ ಫ್ರೆಂಡ್ ಅಂತ ಹೇಳ್ತೀನಿ, ಸುಮ್ಮನಿರಲಿ.
ಗೊತ್ತಾಗ್ಲಿ ಬಿಡು, ಇವತ್ತಲ್ಲ ನಾಳೆ ನಾವು ಲಗ್ನ ಆಗೇ ಇಕ್ಕೀವಿ. ನಾನಂತೂ ನೋಡಪ್ಪ ಯಾರಿಗೂ ಹೆದ್ರಂಗಿಲ್ಲ. ನಮ್ಮ ಮನೆಗೂ ಗೊತ್ತಾದ್ರೂ ಪರವಾಗಿಲ್ಲ, ನಮ್ಮ ಅಣ್ಣಗೂ ಗೊತ್ತಾದ್ರೂ ಪರವಾಗಿಲ್ಲ, ಯಾರಿಗೆ ಗೊತ್ತಾದ್ರೂ ಪರವಾಗಿಲ್ಲ, ನಾ ಅಂತೂ ಹೆದ್ರಂಗಿಲ್ಲ. ನನ್ನ ಗಂಡ ನೀನೇ, ನಿನ್ನ ಮಕ್ಕಳಿಗೆ ತಾಯಿ ಆಗೋಳು ನಾನೇ, ನಿಮ್ಮ ಮನೆ ಮುಂದೆ ರಂಗೋಲಿ ಹಾಕಿಕ್ಕಿ ನಾನೇ, ನಿಮ್ಮ ಮನೆಗೆ ಬಂದು ದೀಪ ಹಚ್ಚಕ್ಕಿ ನಾನೇ. ಅಂದಮೇಲೆ ಊರಿಗೆಲ್ಲರಿಗೆ ಯಾಕೆ ಹೆದರ್ಬೇಕು? ಹೌದಿಲ್ಲ? ನನ್ನ ರಾಜ ಹಾಲು ಕುಡ್ತೀನ ನನ್ನ ರಾಜ? ಇಲ್ಲ ಹಾಲು ಕುಡ್ದು ಊಟ ಮಾಡ್ತೇವೆ, ಊಟ ಮಾಡಿ ಹಾಲು ಕುಡ್ತೀಯ ಅಂತ ಕೇಳೋನು ನಾನೇ, ಗೊತ್ತನ?
ಇವತ್ತು ಏನಾಗೈತಿ ಮನ್ಯಾಗ ಅನ್ನೋದ್ರ ಒಂದು ಸ್ವಲ್ಪ ಕೇಳು. ಮೈಯಾಗ ದೇವ್ ಹೊಕ್ಕೊಂಡರ್ಗೈತೆ ಮಾಡಕತ್ತೀಯಲ್ಲ, ಏನಾಗೈತಿ ಇವತ್ತು ನಿನಗೆ?
ಇವ್ರು ಯಾರು ಪವಿ? ಇಲ್ಲಿ ನಿಂತ್ಕೊಂಡಲ್ಲ, ಕೈ ಹಿಡ್ಕೊಂಡು ನಿಂತಾರ. ನಾವು ಬಂದೇವ್ ಅನ್ನೋದನ್ನು ಅವ್ರಿಗೆ ಅರುಣೇ ಇಲ್ಲ ನೋಡು, ಹೆಂಗ್ ನಿಂತಾರ ನೋಡು ಅವರು.
ಏಯ್ ಸುಮ್ಮನಿರು. ಅವರು ಬಂಗಾರಮ್ಮ ಅದಾರಲ್ಲ, ಬಡ್ಡಿ ಬಂಗಾರಮ್ಮ ಅಂತಾರಲ್ಲ, ಅವ್ರ ಮಗಳವರು ವೀಣಾ ಅಂತ. ಅವರು ಮಂಜಣ್ಣ ದೊಡ್ಡೋರವರು. ಏ ನಮ್ಮ ಸೀನಿಯರ್ ಅವರು, ಹಾಗೆಲ್ಲ ಮಾತಾಡಬಾರ್ದು. ನಾವು ಹೊಂಟೇವಿ, ಇದಕ್ಕೆ ಹೊಂಟೇವಿ, ಹೋಗೋ ನಡಿ ಸುಮ್ಮ.
ಏನು ದಾರ್ಯಾಗ ಹಿಂಗ ಕೈ ಹಿಡ್ಕೊಂಡು ನಿಂತ್ರ ನಾ ಹೆಂಗೆ ಹೋಗ್ಬೇಕು? ಸ್ವಲ್ಪ ಸರ್ದು ದೂರ ನಿಂದ್ರಿ. ಇಲ್ಲಿಕಂದ್ರ ಎಲ್ಲಾರ ಪಾರ್ಕ್ ಇರ್ತಾವಲ್ಲ ಅಂತಲ್ಲಿ ಹೋಗಿ ನಿಂತು ಮಾತಾಡ್ಬೇಕು. ಏನು ಚಂದಾಗ ನಿಂತ ದಾರಿ ದಾರಿ ನಿಂತ್ಕೊಂಡು ಮಾತಾಡಿದ್ರ ನಾವು ಹೋಗೋರ್ಗಿ ಸ್ವಲ್ಪ ದಾರಿ ಕೊಡ್ರಿ. ಓಯ್, ಯಾರು ನೀನು? ಯಾರು ನೀನು? ನಮ್ಮೂರಿಗೆ ಬಂದು ನಮ್ಗ ಆವಾಜ? ಏನಂತ ತಿಳ್ಕೊಂಡಿ? ನಾನು ಕ್ಲಾಸಿಗೆ ಕ್ಲಾಸ್, ಮಾಸಿಗೆ ಮಾಸ್. ಏನಂತ ತಿಳ್ಕೊಂಡಿ? ರೌಡಿ ರೌಡಿ, ಇಲ್ಲಿ ಯಾರು ಬೇಕಾದ್ರೂ ಕೇಳ. ವೀಣಾ ಅಂತಂದ್ರೆ ಗಡ ಗಡ ಗಡ. ಹಾ, ಬಂದ್ಬಿಟ್ಲಿ ಇಲ್ಲಿ ನೀನ ಕೆಂಪು ಕೂದಲ ಇಟ್ಕೊಂಡು. ಏ ಪ್ರವೀಣ, ಯಾರಿಕಿ? ಏನು ಮರ್ಯಾದಿಲ್ಲಾರ್ದಂಗ ಮಾತಾಡ್ತಾಳ? ನನ್ನ ಬಗ್ಗೆ ಸ್ವಲ್ಪ ಹೇಳಕಿ.
ವೀಣಕ್ಕ ಸಿಟ್ಟಿಗೇರ್ಬೇಡ, ಆಕಿ ನಮ್ಮ ಅತ್ತಿ ಮಗಳು, ಆಕಿಗೇನೋ ಗೊತ್ತಿಲ್ಲ, ಅದಕ್ಕೆ ಮಾತಾಡಕತ್ತಾಳ. ನಾಳೆಗೆ ಊರಿಗೆ ಹೋಗ್ಕಳ. ಇಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಹೊಂಟಿದ್ದೇವಾ, ಅದ್ರ ಸಂಬಂಧ ನೀವು ಇಲ್ಲಿ ನಿಂತ್ಕೊಂಡ್ರಲ್ಲ, ಹಂಗೆ ನಾವು ನಿಂತ್ಕೊಂಡೇವಿ. ಏವ ತಪ್ಪಾತ್ ಬಿಡ, ಹಂಗೆ ಮಾತಾಡ್ತಾಳ, ಆಕಿಗೇನು ಗೊತ್ತಾಗಂಗಿಲ್ಲ.
ನೀನು ಕ್ಲಾಸಿಗೆ ಕ್ಲಾಸ್, ಮಾಸಿಗೆ ಮಾಸ್ ಇರ್ಬೇಕು. ನಮ್ಮ ಮಾಸಿಗೆ ದೊಡ್ಡ ಮಾಸು ಗೊತ್ತೈತೇನ? ಹಾ, ನಾ ಯಾರಂತ ತಿಳ್ಕೊಂಡಿ ನೀನು? ಊರಿಗೊಬ್ಳೆ ಪದ್ಮಾವತಿ ಅಂತ ನೀ ಅನ್ಕೊಂಡಿರ್ಬೇಕು. ನಾನು ಊರಿಗೆಲ್ಲ ಸುತ್ತಮುತ್ತಿಗೆಲ್ಲಾನು ನಾನೇ ಪದ್ಮಾವತಿ. ಕೇಳ ನಮ್ಮ ಮಾಮನ, ಹೇಳ್ತಾನ ನನ್ನ ಬಗ್ಗೆ. ಹಾ, ನೀನು ದೊಡ್ಡ ಬಡ್ಡಿ ಬಂಗಾರವನ ಮಗಳ ಇರ್ಬೇಕು. ನಾನು ನನ್ನ ಮನೆಗೆ ಒಬ್ಬಳೇ ಒಬ್ಳು, ಇಡೀ ನನ್ನ ದೊಡ್ಡ ಫ್ಯಾಮ್ಲಿಗೇನೆ ಒಬ್ಳೇ ಒಬ್ಳು ಮಗಳು ನಾನೇ. ಈ ಸುಂದರಿ ಕೆಂಪು ಕೂದಲಂತ ನೀನು. ನಾನು ಕೆಂಪು ಕೂದಲಾಗಂಗ 10,000 ರೂಪಾಯಿ ಕೊಟ್ಟು ಮಾಡಿಸ್ಕೊಂಡ್ ಬಂದೀನಿ. ನಿನ್ನ ಕರಿ ಕೂದಲ ಇಟ್ಕೊಂಡು ದೊಡ್ಡ ದಿಮಾಕ್ ಮಾಡಕ್ ಬಂದೇನ? ನಿನಕಿತ ಅಪ್ಪ ನಂಗೆ ಕರಿಯುದು ಬಾ. ನಾನು ಫ್ಯಾಷನ್ಗೆ ಮಾಡಿಸ್ಕೊಂಡಿನಿ 10,000 ಕೊಟ್ಟು. ಬಂದ್ಬಿಟ್ಲೆ. ನೀ ಎಷ್ಟು ಶ್ರೀಮಂತದಿ, ನಿನ್ನ ಡಬಲ್ ಶ್ರೀಮಂತದೆ ನಾವು. ಸರಿ ಈ ಕಡೆ. ಏನು ಏನು ಭಾಳ ಮಾತಾಡಕತ್ತಿ? ಯಾಕ ಎಲ್ಲೇ ಎಡಗಡೆ ಎದ್ದಿ ಅಂತ ಅನ್ಸುತ್ತೆ. ಅದಕ್ಕೆ ಇವತ್ತು ನನ್ನ ಕಡೆ ಸರಿಯಾಗಿ ಒದಿ ತಿನ್ಬೇಕಂತನ ಬಂದಿ.
ಯಾಕ ಯಾಕ ಸುಮ್ಮನಿರು, ಜಗಳ ಮಾಡಬೇಡ ವೀಣಕ್ಕ, ಬಾ ಈ ಕಡೆ, ಈ ಕಡೆ ಬಾ ಈ ಕಡೆ. ಯವ್ವ ಅವ್ರನ್ನೆಲ್ಲ ತೊಡಬೇಡ, ಬಾ ಈ ಕಡೆ.
ಏ ವೀಣಾ, ಈ ಕಡೆ ಬಾ. ಏನು ಅವ್ರು ಸಣ್ಣರದಾರ, ಬುದ್ಧಿ ಇಲ್ಲ ಅಂದ್ರೆ ನಿನಗೂ ಬುದ್ಧಿ ಇಲ್ಲ. ಬಾ ಈ ಕಡೆ ಹೋಗು, ನಡಿ ಮನೆಗೆ ಹೋಗೋಣ. ಏ ಮನೋಜ, ನಡ್ರೆ, ಅಷ್ಟು ಸೇರಿ ಹೋಗೋಣ ಮನೆಗೆ.
ಏನ ನನ್ನ ಲವ್ವರ್ ಹಾಂ ಮಂಜು, ಅವನು ಹೇಳಕತ್ತಾನಂತ ನಾನು ಸುಮ್ಮನೆ ಹೊಂಟೀನಿ. ಯಾಕಂದ್ರೆ ಅವನ ಮ್ಯಾಗ ಅಷ್ಟು ನನಗೆ ಲವ್ ಐತಿ. ಅವನ ಮಾತಿಗೆ ಬೆಲೆ ಕೊಟ್ಟು ನಾ ಹೊಂಟೀನಿ. ಏನ ಇವತ್ತು ನೀವು ಉಳ್ಕೊಂಡು ಇನ್ನೊಂದ್ಸರಿ ನಮ್ಮ ಊರಿಗೆ ಬಂದು ಈ ಥರ ಎಲ್ಲ ಜಿಗದಾಡಕತ್ತಿ ಅಂದ್ರೆ ಆ ಕೂದಲ ಅದಾವಲ್ಲ ಕಟ್ ಮಾಡಿ ನಿನ್ನ ಕೈಯಾಗ ಕೊಟ್ಟು ಕಳಿಸ್ತೀನಿ. ಏನ ಜಾಸ್ತಿ ಮಾತಾಡ್ಬೇಡ. ಹೇ ಪ್ರವೀಣ, ಹೇಳಕ್ಕಿಗೆ ಹೆಂಗಿರ್ಬೇಕು ಈ ಊರಾಗ ಅನ್ನೋದು, ಹಾರಾಡ್ಬೇಡ ಅಂತ ಹೇಳ. ಯಾರಿವ ಎಷ್ಟು ಚಂದ ಅದಾನಲ್ಲ? ಹಾಂ, ತೆಳ್ಳಗ ಬೆಳ್ಳಗ ಹೈಟು, ಯಪ್ಪ ನೋಡಿದ ತಕ್ಷಣ ಲವ್ ಆಗ್ಬಿಡುತ್ತೆ ನನಗೆ. ಕಣ್ಣ ಸಲಿಗೆ ಸಲಿಗೆ ಅಲ್ಲ ಸುಲಿಗೆ, ನೀ ನನ್ನನಗೆ ನನಗೆ ನನ್ನನಗೆ. ಯಪ್ಪ, ಪ್ರಪೋಸ್ ಮಾಡಿಬಿಡ್ಲಾ? ಬೇಡ, ಅವ ಮತ್ತೇನಾರು ಅನ್ಕೊಂಡ್ರೆ. ಮೊದಲೇ ಇಲ್ಲಿ ನೋಡಿದ್ರೆ ಜಗಳ ತೆಗೆದ್ಬಿಟ್ಟೆ, ಜಗಳ ಗಂಟಿ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಇವನ್ನ ಇಷ್ಟು ದಿನ ನೋಡಿರ್ಲಿಲ್ಲಲ್ಲ ನಾನು, ಎಲ್ಲಿದ್ದೀವ? ಹೆಂಗಾರ ಮಾಡಿ ಇನ್ನೊಂದು 8 ದಿನ ಇಲ್ಲೇ ಇದ್ದ ಇವನ್ನ ಬುಟ್ಟಿಗೆ ಹಾಕೊಳ್ತಾನ, ನಾನು ಹೋಗೋದೇ ಇಲ್ಲ.
ಯವ್ವ ಪ್ರೇಮ, ನಡಿ ಹೋಗೋಣ. ಏನು ನೋಡಕತ್ತಿ? ಏನೊಂದು ಸ್ವಲ್ಪ ಏನಾರ ನೀ ಮಾತಾಡ್ಕೊತ ನಿಂತಿ ಅಂದ್ರೆ ಆಕಿ ಹೊಡೆದ ಬಿಡ್ತಾಳ ನೋಡು ವೀಣಕ್ಕ. ನಡಿ.
ನಾನು ಈ ಸದ್ದ ಒಳ್ಳೇಕಂತ ಅನ್ಸ್ಕೋಬೇಕಂದ್ರೆ ಈಗ ನಾನು ಜಗಳ ಮಾಡಿನಲ್ಲ, ಬಡ್ಡಿ ಬಂಗಾರವನ್ನ ಮಗಳ ವೀಣಾಗ ನಾನು ಸಾರಿ ಕೇಳ್ಬೇಕು. ಅಂದ್ರೆ ಇವನ್ ದೃಷ್ಟಿಯೊಳಗೆ ನಾನು ಒಳ್ಳೆಯವಳು ಅಂತ ಅನ್ಸುತ್ತೆ. ಇಲ್ಲಿಕಂದ್ರೆ ನನ್ನ ಜಗಳ ಗಂಟೆ ಅಂತ ಇವ ನನ್ನ ದೂರ ಮಾಡ್ತಾನೆ. ಅಷ್ಟ ಮಾಡ್ತೀನಿ ಅಂದ್ರೆ. ವೀಣಕ್ಕ ತಪ್ಪಾಯ್ತವಾ, ಏನೋ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ, ಸಾರಿಯಾ. ನಾ ಇಬ್ರು ಇನ್ಮೇಲಿಂದ ಫ್ರೆಂಡ್ಸ್. ಅಂದ್ರೆ ನೀವು ದೊಡ್ಡವರದಿರಿ ವಯಸ್ಸಿನಾಗ, ಆದ್ರೆ ನಾನು ಸಣ್ಣಕ್ಕಿದ್ದೀನಿ, ಹಂಗೇನೋ ತಿಳಿದಿಲ್ಲ, ಹಂಗೆ ಮಾತಾಡಿದೆ. ಇನ್ಮೇಲೆ ಫ್ರೆಂಡ್ಲಿ ಆಗಿರೋಣ. ಹ್ಞೂ ಸರಿ, ಇದು ಮೊದಲೇ ಇರಬೇಕಾಗಿತ್ತು, ಆದರೂ ಲೇಟಾಗಿ ಆದರೂ ತಿಳ್ಕೊಂಡೆಲ್ಲ, ಅಷ್ಟ ಸಾಕು. ಮಂಜು ಅವರೇ, ಏ ಮನೋಜ, ನಡ್ರಿ ಹೋಗೋಣ ಮನೆಗೆ.
ಆಯ್ತಕ್ಕ, ಬಾ ಹೋಗೋಣ.
ಅಂದ್ರೆ ಈಗ ವೀಣಕ್ಕರ ಮನೆಗೆ ಇವ ಹೊಂಟಾನ, ನಾನು ಬರ್ತೀನಿ. ನಿಮ್ಮ ಮನೆ ಭಾಳ ದೊಡ್ಡದೈತೆ ಅಂತ ನಾನು ನೋಡ್ತೀನಿ, ಎಲ್ಲರೂ ಹೇಳಾಕತ್ತಾರ ಅಂತ ಹೇಳಿ ನಾನು ಈ ವೀಣಾರ ಮನೆಗೆ ಹೋಗ್ತೀನಿ, ಇವನು ಬರ್ತಾನಾರ, ಹಂಗೆ ಮಾತಾಡ್ಬೋದು. ವೀಣಕ್ಕ ನಾನು ಬರ್ತೀನಿ ನಿಮ್ಮ ಮನೆಗೆ, ನಿಮ್ಮ ಮನೆ ಏನೋ ಭಾಳ ದೊಡ್ಡದೈತೆ ಅಂತಲ್ಲ ಎಲ್ಲರೂ ಹೇಳ್ತಾರ, ನಮ್ಮ ಅತ್ತಿನ ಅಂತಿದ್ಲು. ನಾನು ನಿಮ್ಮ ಮನೆ ನೋಡ್ಬೇಕು ಅದಕ್ಕೆ.
ಏ ನೀನ್ಯಾಕೆ ಹೋಕ್ಕಿ ಅವ್ರ ಮನೆಗೆ? ಬೇಡ, ನಮ್ಮವ್ವ ಈಗ ಅಲ್ಲೇ ಅವ್ರ ಮನ್ಯಾಗ ಅದಾಳ, ಹೋಗ್ಬೇಡ, ಬೈತಾಳ ನೋಡು ಮತ್ತೆ.
ಐ ಚಲೋ ನಾತಲ್ಲ, ಅತ್ತೆಲ್ಲ ಇದ್ರ ಬರೋತ್ನಾಗ ಅತ್ತಿ ಜೊತೆ ಬರ್ತೀನಿ. ವೀಣಕ್ಕ ಕರ್ಕೊಂಡು ಹೋಗಿಲ್ವ ನನ್ನ? ಆಯ್ತು ನಡ್ರಿ ಹೋಗೋಣ.
ಹೋಗೋ ಮಾರೇ, ಇಟ್ಟೊತ್ತನ ಏನೇನೋ ಮಾತಾಡಿ ಜಗಳಾಡಿ ಈಗ ಪಟಕ್ಕನಂಗೆ ಅವ್ರ ಮನೆಗೆ ಹೊಕ್ಕಿನಂತ ಹೋಗೇ ಬಿಟ್ಲೆ. ಹೋಲ್ ಬಿಡು, ನಾನು ಮನ್ಯಾಗ ಇರು ಇರು ಅಂದ್ರೆ ಇರಲಿಲ್ಲ, ನನ್ನ ಜೊತೆ ಬರಾತಿದ್ಲು, ನನಗೂ ಚಲೋನ ಆತು.
ಯವ್ವ ಯವ್ವ, ಕರ್ಚಿಕಾಯಿ ಮಾಡಿ ಸಾಕು ಸಾಕದಂಗ ಅಥವಾ ಯವ್ವ ಏನು ಇದು ಯವ್ವ, ಅವು ಗನ ಇದು ಯವ್ವ, ಈ ನಾಗರ ಪಂಚಮಿ ಬರೋದು ಹೆಂಗಾರ ಇರಲಿ, ಈ ಕರ್ಚಿಕಾಯಿ ಉಂಡಿ ಅದು ಇದು ಮಾಡಿ ಮಾಡಿ ಸಾಕಾಗೋತ್ ನೋಡು. ಅದು ತಿನ್ಬೇಕಂತ ಅನ್ಸಂಗಿಲ್ಲ, ಹೆಂಗೆ ಖಾಲಿ ಆಗ್ತಾವ ನೋಡು, ಅವ ತಿನ್ಬೇಕನ್ಸತ್ತ. ಹೌದವ ಯವ್ವ, ನನಗೂ ಅದ್ರಾಗ ಒಂದು ನಾಲ್ಕು ಕೂಡ ಬಂಗಾರಕ್ಕ. ನಾ ಎಲ್ಲಿ ಈಗ ಹೋಗಿ ಮಾಡ್ಲಿವ ಯವ್ವ, ಬ್ಯಾಸ್ರಾಗೈತಿ, ಅವು ನಮ್ಗೆ ತಿನ್ನಕ್ಕೂ ಆಗಂಗಿಲ್ಲ. ಸುಮ್ಮ ಇವ ನಮ್ಮ ಮಂಜಾನ ಕೇಳ್ತಿರ್ತಾನ, ಅದಕ್ಕೆ ಒಂದು ನಾಲ್ಕೈದು ಕೊಟ್ಟು ಬಿಡು. ಹಾಂ ನಾ ಹಂಗ ಬಂದು ಹೊರಗೆ ಕುಂತೇವಿ, ಜಯ ಒಳಗ ಐತಿ, ಎಲ್ಲ ಎತ್ತಿಡಕತ್ತಾಳ. ಜಯವ ಬಾರ್ಲಿ ಹೊರಗೆ, ಹಿಂದಣ್ಣ ಎಲ್ಲ ಮಾಡ್ತೀನಿ, ಆಕಿ ಕೆಲಸಕ್ಕೆ ಬರ್ತಾಳೆ, ಆಕಿನ ಕಡೆ ಎಲ್ಲ ಎತ್ತಿಡಿಸ್ತೀನಿ ಬಾ. ನೀವೇನ ಬಂದು ಕುಂತ್ರೆ ನನಗೆ ಬರೋದಾಗಲಿಲ್ಲ. ಆ ಹೊಲಸು ನೋಡಿ ಅದಕ್ಕೆ ಒಂದಿಟ್ಟು ಕಸಾರ ಹುಡುಗಿ ಬರ್ಬೇಕಂತಂದು ಆ ಕರ್ಚಿಕಾಯಿ ಪುಡಿ ಚೆಲ್ಲೇವಲ್ಲ, ಎಲ್ಲ ನೊಣ ಬಂದು ಕುಂದ್ರಕತ್ತಾವ. ಅದ್ರ ಸಂಬಂಧ ಕಸ ಹುಡುಗಿ ಅದೆಲ್ಲ ಎತ್ತಿಟ್ಟು ಬಂದು ನೋಡು ಬಂಗಾರಕ್ಕ. ಬಂಗಾರ ಕೈಗೆ ಸ್ವಲ್ಪ ಬುದ್ಧಿ ಇಲ್ಲ, ಆಸಿಗೆ ಸ್ವಲ್ಪ ಹೇಳು. ಆ ಸಂತಿ ಮಾಡಿಟ್ಟು ಹೊರಗಿಟ್ಟು ಓಡ್ಕೊಂಡು ಆಕೆ ಶಾಂತಿ ಮೈಗೆ ಹೋಗ್ಯಾಳ. ಆಕಿ ಸಂತಿ ತೊಗೊಂಡು ಹೋಗಿ ಒಳಗಿಟ್ಕೊಂಡಾಳ ಮಲ್ಲವ್ವ. ಅದ್ರ ಸಂಬಂಧ ಪೊಲೀಸ್ ಕಂಪ್ಲೇಂಟ್ ಮಾಡಿ ಅದು ಮಾಡಿ ಇದು ಮಾಡಿ ಏವ ಏನು ಕೇಳ್ತೀರಗಳ ರಮಣ ಮಾಡಿ ಕಡಿಕು ಸಂತಿ ಸಿಕ್ತು, ಅದ್ರಾಗ ಅರ್ಧ ಸಂತಿ ಬಳಸ್ಕೊಂಡ್ಬಿಟ್ಟಾಳ. ಕೇಳಿದ್ರೆ ನನ್ನ ಕಡೆ ರೊಕ್ಕಿಲ್ಲವ, ನಾ ಇದ್ದಾಗ ತಂದ್ಕೊಂಡ್ ಕೊಡ್ತೀನಿ ಅಂತ ಹೇಳಿ. ಈಕಿ ನೋಡಿದ್ರೆ ಉಳುರ್ಷ ಉಳುರ್ಷ ಹೊಡೆದು ಬಂದಾರ ಹುಟ್ರು ಸೇರಿ. ಇವ ಏನು ಕೇಳ್ತೀಯವ ಒಂದಿಟ್ಟಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳವ ಯವ್ವ. ಹೌದಾ ಅಲ್ಲೇ ಆಶಿ, ಹೌದು ನನ್ನ ಮಗ ಬಂದು ಹೇಳಕತ್ತಿದ್ದ, ಯವ್ವ ಹಿಂಗಿಂಗ ಆಗೈತೆ ಆಗೈತೆ ಅಂತ ನೋಡ್ಬೇಕು ನಿಮ್ ಗೆಳತಿಯರ್ದ ಅಂತಂದು ಅಂತೇಳಿ. ನಾ ನೋಡಿದ್ರ ನಂಬಲಿಲ್ಲ, ಏ ಅವ್ನು ಹಂಗೇನು ಮಾಡಂಗಿಲ್ಲ ಬಿಡು ಅನ್ಕೊಂಡೆ. ಅಷ್ಟು ದೀರ್ಘಕ್ಕೆ ಹೋಯ್ತಾ ಅದು ಎಲ್ಲ? ಅಲ್ಲೆಲ್ಲ ನೀನೇ ಕೇಳ್ಬೇಕಿಲ್ಲ ಮನೆಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಗೀಲೀಸ್ ಅಂತ ಯಾಕೆ ಹೋಗಕ್ಕೆ ಹೋಗಿದ್ದಿ? ಹಾಂ ಏನ ಬಡತೈತಿ ತೊಗೊಂಡಿರ್ಬೇಕು, ನೀ ಮನೆಗೆ ಹೋಗಿ ತೊಗೊಂಡು ಏನವ ಅಂತಂದು ಕೇಳಿ ಇಲ್ಲಿ ಕಂದು ಬೆದರಿಸಿ ಒಳಗೆ ಹೋಗಿರೋ ಚೆಕ್ ಮಾಡ್ಬೇಕಾಗಿತ್ತು. ಏ ಆಶಿ ಹಂಗೆಲ್ಲ ಮಾಡಬಾರ್ದು. ಅಯ್ಯ ಬಂಗಾರಕ್ಕ, ನೀ ಹಂಗಂತಿ, ಆಕಿಗೆ ದಂಡಂ ದಶಗುಣಮ್.
ಹಾಕಿ ಹೊಡೆದು ಆ ಪೊಲೀಸರು ಬಂದು ಸ್ವಲ್ಪ ಅಂಜಿಕೆ ಹಾಕಿದಲ್ಲೇನೆ ಕೊಟ್ಲ. ಇಲ್ಲಿಕಂದ್ರೆ ಅದು ಕೊಡ್ತಿದ್ದಿಲ್ಲ. ಆ ಮಗಳು ಬಂದು ಶೇಂಗಾ ಅಲ್ಲೈತಿ, ಇದು ಅಲ್ಲೈತಿ, ಕೊಡವಾ ಅನ್ನೋದು. ಆಕಿನ ಗಂಡ ಕುಡ್ದು ಬಂದು ಸಂತೆ ಯಾರು ತಂದು ಕೊಟ್ರ ಆ ಪೊಲೀಸ್ಗೆ? ನೀವೇ ತಂದು ಕೊಟ್ಟಿ ನೀನು ನನ್ನ ಹೆಂಡತಿಗೆ ಅಂತಂದು ಜಗಳ ಮಾಡಿಂದ ಅವಾಗ ಬಾಯ್ ಬಿಟ್ಲ. ಇಲ್ಲಿಕಂದ್ರೆ ಆಕಿ ಬಾಯ್ ಬಿಡ್ತಿದ್ಲ. ಹಾ ಹಾ ತೆಗೆದಿಟ್ಟಿದ್ಲ ನಾ ಒಳಗೆ ಒಯ್ದು. ಯವ್ವ, ನೀ ಏನ್ ಕೇಳ್ತಿ ಬಾ, ಮಲ್ಲ ಹಿಂಗ್ ಮಾಡ್ತಾನ ಅಂತ ಗೊತ್ತಿದ್ದಿಲ್ಲವ ಯವ್ವ. ಯವ್ವ ಬಂಗಾರಕ್ಕ, ಹಕ್ಕಿ ಹಂಗದ. ಅವಾಗ ನಮ್ಮ ಮನ್ಯಾಗ ಏನಾರ ಇಟ್ಟಿದ್ದು ತಗೊಂಡ ಹೋಗ್ಬಿಡ್ತಿದ್ಲು. ಒಂದ್ಸಾರಿ ಎಣ್ಣೆ ಪ್ಯಾಕೆಟ್ ತಂದಿಟ್ಟಿನಿ, ಹಗರ್ಕ ಸೀರೆಗೆ ಇಟ್ಕೊಂಡು ಹೊಂಟ. ನಾನು ನೋಡಿದ್ರೆ, ಅಯ್ಯ ಮಲ್ಲಿ ಏನೋ ಇಟ್ಕೊಂಡಿಲ್ಲ ಸೀರೆಯಾಗ, ಏನದ ಅಂದೆ. ಅಯ್ಯ ಏನೂ ಇಲ್ಲ ಏನೂ ಇಲ್ಲ ಅಂದೆ. ನಾನು ನೋಡೋಣ ಅಂತಂದೆ. ಅವಾಗ ನೋಡಿದ್ರೆ ಎಣ್ಣೆ ಪ್ಯಾಕೆಟ್. ಅಲ್ಲಲ್ಲ, ಎಣ್ಣೆ ತೊಗೊಂಡು ಹೋಗ್ತಾರ ಯಾರ? ಹಂಗೆಲ್ಲ ಎಣ್ಣೆ ತುಡು ಮಾಡಬಾರ್ದಂದೆ. ಅಯ್ಯ ತುಡು ಮಾಡಕತ್ತಿಲ್ಲ ಯವ್ವ, ನನಗೇನು ಗೊತ್ತು, ಇಲ್ಲಿತ್ತು ಯಾರ್ದ ಏನೋ ಅಂತ ತಿಳ್ಕೊಂಡು ತೊಗೊಂಡು ಹೊಂಟಿದ್ನಿ ಅಷ್ಟ ಅಂತಂದ್ಲು. ಗೊತ್ತನ? ಚಟ ಸುಮಾರದವ ಯವ್ವ, ಕೈ ಸರಿ ಇಲ್ಲಕಿನು. ಅಲ್ಲಲ್ಲೇ ಇಟ್ಟಿಟ್ಕ ಜಗಳ ಮಾಡಿ ಹಿಂಗ ಮಾರಿ ಕೆಡ್ಸ್ಕೊಂಡ್ರೆ ಹೆಂಗ? ಗೆಳತಿಯರ್ ನಾವು ಹೆಂಗಿರ್ಬೇಕು ಎಲ್ಲರೂ ಒಗ್ಗಟ್ಟು. ನಾನು ಇಷ್ಟು ಬಡ್ಡಿ ಕೊಡ್ತೀನಿ, ಇಟ್ಟಿದ್ದು ಮಾಡ್ತೀನಿ ಅಂದ್ರು ನಾನು ನಿಮ್ಮ ಗೆಳತಿನ ಬಿಟ್ಟಿನೇನು ಹೇಳಿ ನೋಡೋಣ. ನಾನು ವಯಸ್ಸಿನ ದೊಡ್ಡಕ್ಕಿದ್ರು ನಿಮ್ಮನ್ನ ನಾನು ಎಷ್ಟು ಗೆಳತಿಯಂದೊಳಗೆ ಒಂದಿಟ್ಟು ಬಿಟ್ಟು ಕೊಡಂಗಿಲ್ಲ ನಮ್ಮ ಮನ್ಯಾಗ. ನೀವು ಬೇಕಾದ್ ನೀವು ಹಿಂದೆ ಮುಂದೆ ಅಂತೀರಿ, ನನಗೆ ಗೊತ್ತೈತೆ ನನಗೆ. ಆದರೂ ನಾನು ಸುಮ್ಮದೀನಿ. ಏನು ಗೆಳತಿಯನ ಹಂಗೆಲ್ಲ ಇದನ್ನ ಮಾರಿ ಕೆಡ್ಸ್ಕೋಬಾರ್ದು ಅಂತಂದು. ಇವತ್ತ ಉಂಡಿ ಕೊಟ್ಟು ಮಾತಾಡ್ಸ್ಕೊಂಡು ಬರೋಣ್ರಿ ಎಲ್ಲಾರು ಸೇರಿ. ಬಂಗಾರಕ್ಕ, ಯವ್ವ ನಿನ್ನ ಮನಸ್ಸು ಎಷ್ಟು ಚಲೋ ಐತೆವ ಯವ್ವ, ನನಗೆ ಅಳುನ ಬರಕತ್ತೇವ ಬಂಗಾರಕ್ಕ. ನೀ ಇಷ್ಟು ಒಳ್ಳೆ ಮನಸ್ಸೈತೆ ಅಂತ ಗೊತ್ತಿರ್ಲಿಲ್ಲವ ಯವ್ವ, ಗೊತ್ತಿರ್ಲಿಲ್ಲ. ನಾವ ನೋಡುವ ಕೆಟ್ಟವ್ರು, ನಾವು ಹಿಂದೆ ಮುಂದೆ ಮಾತಾಡೋದು ನಿನಗೆ ಹೆಂಗ್ ಗೊತ್ತಾತ ಬಂಗಾರಕ್ಕ? ಅಂದ್ರ ನೀವು ಹಿಂದೆ ಮುಂದೆ ಮಾತಾಡ್ತೀರಿ ಅಂದಂಗಾತು. ಆಶಿ ಸುಮ್ ಕುಂದ್ರಲಿ ಯವ್ವ, ಎಲ್ಲ ಹೇಳ್ಬಿಡ್ತೀನಿ ನೋಡಿ, ನೀನಂತ್ರ ಉಚ್ಕೊಂಡಿದ್ದಂಗಿದಿ ಯವ್ವ. ಇಲ್ಲ ಬಂಗಾರಕ್ಕ, ಅಂದ್ರ ಆಕಿ ಏನ ಸುಮ್ಮನೆ ಮಾತಾಡಕ್ ಹೋಗಿ ಹಂಗಂದ, ನೀ ಅಂದೆಲ್ಲ ಅದಕ್ಕೆ ಹಿಂದಾಗ ಮುಂದೆ ಮಾತಾಡಿದ್ರೆ ಹೆಂಗ್ ಗೊತ್ತಾಗುತ್ತಾ ಅಂತ ಹಿಂಗಂದ ಬಿಡ. ನಾವೇನ್ ಮಾತಾಡ್ತೇವ, ನೀ ದೇವರು ನಮ್ಮ ಪಾಲಿಗೆ. ಕಷ್ಟದಾಗ ಸಹಾಯ ಮಾಡ್ತಿ, ನಮ್ಮ ಕೈ ಹಿಡಿತಿ, ಬಡ್ಡಿ ಬಿಟ್ಟಿ ಎಲ್ಲ ಬಿಟ್ಟಿ. ಯವ್ವ ನೀ ದೇವ್ರ ಯವ್ವ, ಗುಡಿಯಾಗಿಟ್ಟು ಪೂಜೆ ಮಾಡ್ತೇನೆ ನಿನ್ನ ಗೊತ್ತೈತೇನ? ಆಯ್ತವ ಯವ್ವ, ಏನ್ ಮಾಡ್ತೀರಾ ಏನ್ ಬಿಡ್ತೀರಾ? ನಡ್ರಿ ಹೋಗೋಣಂದ, ನಿಮ್ಗೆ ಖರ್ಚಿಗೆ ಕೊಡ್ತೀನಿ, ಒಂದೊಂದು ಡಬ್ಬೆಗೆ ಹಾಕಿ ಕೊಡ್ತೀನಿ ಅಂತ ತೊಗೊಂಡು ಹೋರಿ. ಏನ ಯವ್ವ ಅದು ಶಬ್ದ ಬೊರ್ರ ಅಂತಲ್ಲ, ಏನದು? ಹೌದವ ಪಾರವ, ಬೊರ್ರಂತ ಬುರ್ರನ ಅಂತ. ಇಟ್ಟೊತ್ತನ ಖರ್ಚಿಗೆ ಮಾಡ್ರಿಲ್ಲ, ಒಂದೆರಡು ತಿನ್ಬೇಕು, ಮನೆಗೆ ಹೋಗ್ಬೇಕು. ಏನು ಇಲ್ಲಿ ಮಾತಾಡ್ಸ್ಕೊಂಡ್ ಕೂತೀರಿ ಈಕಿನ ಜೊತೆಗೆ? ಮನ್ಯಾಗ ಗಂಡದೇರು ಕಾಯ್ತಿರ್ತಾರ, ಹೋಗ್ಬೇಕು, ಅಡಿಗೆ ಮಾಡ್ಬೇಕು. ಏನು ಇಲ್ಲ, ಬರೀ ಮಾತೊಂದು ಸಿಕ್ಕರೆ ಒಂದು ಮಾನೇದ ಹೊಲ ಸಿಕ್ಕಂಗ ನೋಡಿ ನಿಮಗೆ ಗುಟ್ರಿಗೇನು ಅವ್ರ ಅದಿರಿ. ಎಲ್ಲಿಂದ ಹುಡ್ಕೊಂಡು ಹುಡ್ಕೊಂಡು ತಗೊಂಬಂದು ಈ ಊರಿಗೆ ಸ್ವಸ್ಥರಾದ್ರೆ ಏನ? ನಮ್ಗಂತ್ರ ಸಾಕು ಸಾಕದಂಗ ಐತಿ. ನಿಮ್ಮ ನಿಮ್ಮ ಮಾರಿ ನೋಡಿ ಹೋದೆ ಅಂದ್ರೆ ಏನೇನೇನೇನೇನೋ ಒಂದು ಕೆಲಸ ಆಗುದಿಲ್ಲ ನೋಡು. ಬರೋದು ಬರಂಗಿಲ್ಲ, ಹೋಗಿ ಕುಂತೇವಂದ್ರಲ್ಲಿ. ರಂಗಮ್ಮ ರಂಗಮ್ಮ ಯಮ್ಮ, ನಾವು ಹೊಂಟೇವಿ. ನೀ ಏನ ಬ್ಯಾಸರ ಮಾಡ್ಕೋಬೇಡ, ನಾವೇನ್ ಇಲ್ಲೇ ಕುಂತು ಊಟ ಮಾಡ್ಕೊಂಡು ಹೋಗಂಗಿಲ್ಲ. ಏನ ಕೆಲಸ ಮುಗಿದಿತ್ತು, ಒಂದಿಟ್ ಮಾತಾಡೋಣ ಬಾ ಅಂತ ಕರ್ದು ಬಂಗಾರಕ್ಕ ಕುಂತಿದ್ದೆ. ನಿಂದೇನ ಯವ್ವ? ಓಕೆವಾ ಈ ಸದ್ ಅತ್ತಿಯರ ಅವರು ಮನೆಗೆ ಹೊಕ್ಕಾರ್ರಿ ಸದ್ದ. ಸ್ವಲ್ಪ ಸಮಾಧಾನವಾಗಿ ಸುಮ್ಮ ಹೋಗಿ ಕರ್ಚಿಕಾಯಿ ಉಂಡಿ ಎಲ್ಲ ಮಾಡೀನಿ, ತಿನ್ಕೊಂತ ತಿಂದು ಹೂಸ್ ಬಿಟ್ಕೊಂತ ಹೋಗಿ ಕುಂದ್ರಿ, ಆಯ್ತಾ? ಏನಂದಿ? ಏನ ಅಂತೀಯಲ್ಲ, ಜೋರಾಗಿ ಹೇಳ. ಏನಂದಿ? ನನಗ ಇದು ಉಂಡಿ ಗಿಂಡಿ ಏನು ತಿನ್ಬೇಡ, ಹೂಸ್ ಬರ್ತಾವು, ಎದಕ್ ತಿಂತಿ ಅಂತಂತೀಯ? ನೀ ತಂದು ಕೊಟ್ಟಿಲ್ಲ, ನಿಮ್ಮ ಅಪ್ಪ ತಂದು ಕೊಟ್ಟಿಲ್ಲ. ಏನು ನನ್ನ ಗಂಡನ ಆಸ್ತಿ, ದುಡ್ದಿದ್ದು ನನ್ನ ಮಗ, ತಂದು ಹಾಕೋದು ನನ್ನ ಮಗ. ನೀನೇನು ನಾಯಿಗೆ ಚರ ಮಾಡ್ಬೇಕು ಅಷ್ಟೇ, ನಾನು ತಿನ್ಬೇಕು ಅಷ್ಟೇ. ಅದನ್ನ ಬಿಟ್ಟು ಏನು ತಿನ್ಬೇಡ, ಹೂಸ್ ಬರ್ತಾವು, ಹೂಸ್ ಬರೋದು ಬಿಡುದು ನೀನೇನು ಹೇಳ್ತೀಯ ನನಗೆ? ಯವ್ವ ಬಂಗಾರಕ್ಕ, ಯಾಕೆ ತೊಡ್ತಿ ಬಿಡ, ನೀವೊಂದು ಮಾತಾಡು, ಅವ್ರೊಂದು ಮಾತಾಡು, ಏನಾರ ಒಂದು ಮಾತಾಡ್ತೀರಿ, ಸುಮ್ಮನೆ ಇದ್ ಬಿಡು. ಏನಿದು ಜಗಳ ಸುಮ್ಮನೆ. ನಾವು ಹೊಕ್ಕೇವ ಬಂಗಾರಕ್ಕ. ಅಯ್ಯ ಯಾಕೆ ಹೋಗ್ತೀರಿ ನಿಂದ್ರ? ಖರ್ಚಿಗೆ ಇಟ್ಟೋತನ ಎಲ್ಲ ಕೆಲಸ ಮಾಡ್ರಿ, ತಗೊಂಡು ಹೋಗಕತ್ರಿ ಅಂತ ಅದು ಹಂಗ ಒದರುತ್ತೆ.
ಯಾರದಿರಿ? ಅದ್ರೇನ ಒಳಗೆ?
ಬರ್ರಿ ಅದೇ ಬರ್ರಿ ಒಳಗೆ.
ಹಾಂ, ಹೆಣ್ಣು ಹೇಳಿದ್ರಲ್ಲ ನಿಮ್ಮ ಚೇತನಗೆ. ಹಾಂ, ನೋಡೀನಿ, ಫಸ್ಟ್ ಕ್ಲಾಸ್ ಐತಿ ಹುಡುಗಿ ಅಂತೂ, ಕೈ ತೊಳೆದು ಮುಟ್ಬೇಕು ಹಂಗತೆ ಐತಿ. ಮತ್ತು ಅದ್ರ ಸಂಬಂಧ ಹೇಳಕ್ಕಂತ ಬಂದೆ. ನೀವು ಇಲ್ಲಿ ನೋಡಿದ್ರೆ ಏನೇನ ಮಾತಾಡತ್ರಿ. ನಾನು ಹಿಂದಗಡೆ ಬರ್ಲೇನ್ರಿ ಮತ್ತೆ?
ಹೌದ್ರೆ, ಚಲೋ ಆತ್ರಿ. ನಮ್ಗೆ ಅಂತ ಹುಡುಗಿನ ಬೇಕಿತ್ತು, ಕೈ ತೊಳೆದು ಮುಟ್ಟುವಂಥದ ಬೇಕಿತ್ತು. ಅಂಥದ ಹುಡುಗಿರಲ್ಲ. ಬಡವ್ರು ಅದಾರ, ಶ್ರೀಮಂತರ ಅದಾರ್ರಿ?
ಹಾಂ, ಭಾರಿ ಶ್ರೀಮಂತರ ಅದ ರೀ. ಹಾಂ, ನಿಮ್ಗೆ ಭಾರಿ ಒಪ್ಪುತ್ತೆ, ಅದಕ್ಕೆ ಅಂಥದ ನೋಡೀನಿ. ಹಾಂ, ಭಾರಿ ಅದಾರ.
ಆಯ್ತಾಡ್ರಿ, ಅಂದ್ರೆ ಒಳಗೆ ಕುಂದ್ರಿ. ನಮ್ಮ ಮನೆಯವ್ರು ಹೊಲಕ್ಕೆ ಹೋಗ್ಯಾರ, ಬರ್ತಾರೆ ಈ ಸದ್ದ. ನಮ್ಮ ಚೇತನ ಹೋಗ್ಯಾನ, ಬರ್ತಾನ. ಒಳಗೆ ಕುಂದ್ರಿ ಬರ್ರಿ. ಬಂಗಾರಕ್ಕ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಇದು ಚೇತನಾಗ ಕೇಳಿ ಏನ ಹಂಗೆ ಇಷ್ಟ ಐತೆ ಇಲ್ಲ ಏನು ಅಂತೇಳಿ. ಹಂಗ ನಿನ್ನ ನೀವ ನಿರ್ಧಾರ ಮಾಡಕತ್ತೀರಿ ನೋಡ್ರಿ. ಮತ್ತೆ ಒಂದು ಮಾತು ಕೇಳ್ರಿ. ಅವ್ವ, ನನ್ನ ಮಗ ನಂದು ಉಗುಳು ಹಾಕಿದ್ರೆ ದಾಟಂಗಿಲ್ಲ ಅಂತ ನನ್ನ ಮಗ. ಮಂದಿಗೆ ಅಂತ ತಿಳ್ಕೊಂಡೇನ? ಹಾಂ ಹಾಂ, ನನ್ನ ಮಗ ನಾ ಏನು ಹೇಳ್ತೀನಿಲ್ಲ ಅದಕ್ಕೆಲ್ಲ ಎಸ್, ಗೊತ್ತೈತೇನ? ನಾ ಹೊಲ್ದಾಗ ಕೆಲಸ ಮಾಡಪ್ಪ, ಎಲ್ಲಿ ಹೋಗ್ಬೇಡ, ಸಿಟಿ ಗಿಟಿಗೆ ಹೋಗ್ಬೇಡ ಅಂತಂದೆ. ಬಿಟ್ಟು ಹಳ್ಳಿಯರಿಗೆ ತನ ಕೆಲಸ ಮಾಡಕತ್ತಾನ. ಮಮ್ಮಿ ಗಿಮ್ಮಿ ಡ್ಯಾಡಿ ಅಂತಿದ್ದ, ಅದು ನನ್ನ ಬೇಡ ಅಂದೆ, ಯವ್ವ ಯಪ್ಪ ಅನ್ನಂದೆ, ಹಂಗ ಅನ್ನಕತ್ತಾನ. ಈಗ ನಾ ಲಗ್ನ ಆಗು ಅಂತ ಮನೆ ಹೇಳಿನಿ, ಹ್ಞೂ ಅಂತ ಹೇಳ್ಯಾನ. ಹಾಂ ಆಯ್ತು, ಇನ್ನೇನೈತಿ? ಯವ್ವ, ನೀವೇನೋ ತಪ್ಪು ತಿಳ್ಕೊಬೇಡ್ರವ, ನನ್ನ ಮಗ ದೇವ್ರಂತ, ನಾ ಏನು ಹೇಳ್ತೀನಿಲ್ಲ ಅದನ್ನ ಕೇಳ್ತಾನ.